ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಇಷ್ಟಿಕಾಖ್ಯಪುರಾಧೀಶೋ ರಾಮೇಶೋ ಲೋಕರಕ್ಷಕಃ ಗಣೇಶಗಿರಿಜಾಯುಕ್ತೋ ಪಾತು ನಿತ್ಯಂ ಸದಾಶಿವಃ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ಥ್ಯ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಆರಾಧ್ಯ ಮೂರ್ತಿಯಾಗಿರತಕ್ಕಂತಹ ರಾಮೇಶ್ವರನ ಸ್ಮರಿಸಿ, ಜಗನ್ಮಾತೆಯಾಗಿರತಕ್ಕಂತಹ ಜಗದೀಶ್ವರಿಯಾದಂತಹ ಪಾರ್ವತಿ ಪರಮೇಶ್ವರಿಯನ್ನ ಸ್ಮರಿಸುತ್ತಾ, ಗುರು ಪರಂಪರೆಯನ್ನು ಸ್ಮರಿಸುತ್ತಾ, ಕಲ್ಪನಾತೀತ ವಾಹಿನಿಯ ಎಲ್ಲ ವೀಕ್ಷಕರನ್ನ ನಮಸ್ಕರಿಸುತ್ತಾ, ಕಲ್ಪನಾತೀತ ವಾಹಿನಿಯು ಈ ಒಂದು ಶರನ್ನವರಾತ್ರಿ ಉತ್ಸವದ ಅಂಗವಾಗಿ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಮುಂದೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದೆ. ನವರಾತ್ರಿ ಉತ್ಸವವನ್ನು ವಿಶೇಷವಾಗಿ ಪುರಾಣಕಾರರು ಅಥವಾ ಶಾಸ್ತ್ರಕಾರರು ಶಿವನನ್ನ ಹಗಲಿನಲ್ಲಿಯೂ ದೇವಿಯನ್ನ ರಾತ್ರಿಯಲ್ಲಿಯೂ ಆಚರಣೆ, ಅದರ ಕರ್ಮಾಂಗಗಳನ್ನು ಆಚರಣೆ ಮಾಡಬೇಕು, ಉಪಾಸನೆಯನ್ನು ಮಾಡಬೇಕು ಎನ್ನುವುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಆದರೆ ಭಾರತದ ಉದ್ದಕ್ಕೂ ನಾವು ವಿಚಾರವನ್ನು ಮಾಡ್ತಾ ಹೋದರೆ ಅಲ್ಲಲ್ಲಿ ಪ್ರದೇಶದ ವಿಂಗಡಣೆಯಾಗಿ ಬೇರೆ ಬೇರೆ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು, ಅದರ ಉಪಾಸನೆಗಳು ಕಂಡುಬರುತ್ತವೆ. ಒಂದಿಷ್ಟು ಭಾಗದಲ್ಲಿ ಯೋಗ ನಿದ್ರಾದಿ ಒಂಬತ್ತು ದೇವತೆಗಳು, ಒಂದಿಷ್ಟು ಭಾಗದಲ್ಲಿ ಶೈಲಪುತ್ರಾದಿ ದೇವತೆಗಳು, ಒಂದಿಷ್ಟು ಭಾಗದಲ್ಲಿ ಕೌಮಾರಾದಿ ದೇವತೆಗಳು, ಹೀಗೆ ನಾನಾ ವಿಭಾಗವಾಗಿ ಇದೆ. ಪಾಮರರಾದ ನಮಗೆ ಯಾವ ರೀತಿಯಾಗಿ ದೇವರನ್ನ ಉಪಾಸನೆಯನ್ನು ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ಉಪಾಸನೆ ಮಾಡಿದ್ರೆ ನಮಗೆ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ, ಯಾವುದನ್ನು ಮಾಡಬೇಕು, ಅದಕ್ಕೆ ಮಡಿವಂತಿಕೆಗಳನ್ನು ಹೇಗೆ ಮಾಡ್ಕೊಳ್ಬೇಕು, ಅಥವಾ ಯಾವ ಯಾವ ದುರ್ಗೆಯ ಸ್ವರೂಪ ಯಾವ ಯಾವ ರೀತಿ ಇರ್ತದೆ, ಅದರ ಮಹತ್ವವೇನು, ಅದಕ್ಕೆ ಯಾವ ರೀತಿಯಾದಂತಹ ನೈವೇದ್ಯಾದಿಗಳು ಅಥವಾ ಪೂಜಾ ವಿಧಿ ವಿಧಾನಗಳು, ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಎನ್ನುವುದರ ಬಗ್ಗೆ ನಮಗೆ ಮಾಹಿತಿಗೋಸ್ಕರವಾಗಿ ನಮಗೆಲ್ಲರಿಗೂ ಕೂಡ ಆ ದೇವತಾ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು ಎನ್ನುವ ಒಂದು ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ಕಲ್ಪನಾತೀತ ಈ ವಾಹಿನಿ ಈ ಒಂದು ಶರನ್ನವರಾತ್ರಿ ಉತ್ಸವದಲ್ಲಿ ನಮ್ಮ ಭಾಗದ ಎಲ್ಲ ವಿದ್ವಾಂಸರನ್ನ, ಹೆಚ್ಚೆಚ್ಚು ವಿದ್ವಾಂಸರನ್ನ ಮನಗಂಡು ಎಲ್ಲ ಬ ಆ ವೀಕ್ಷಕರಿಗೆಲ್ಲರಿಗೂ ಕೂಡ ಆ ನವರಾತ್ರಿಯ ವಿಶೇಷ ತಿಳಿಬೇಕು ಎನ್ನುವ ಒಂದು ಸದುದ್ದೇಶದಿಂದ ದಿನವೂ ಕೂಡ ಆ ಆಯಾ ದಿನದ ದುರ್ಗಿಯ ಆರಾಧನೆಯನ್ನು, ಆವಾಹನೆಯನ್ನು, ಅದರ ಸ್ವರೂಪವನ್ನು, ಅದರ ಪೂಜಾ ವಿಧಿಗಳನ್ನು, ಅದಕ್ಕೆ ಯಾವ ರೀತಿಯಾಗಿ ಪೂಜೆಗಳನ್ನು ಮಾಡಬೇಕು ಎನ್ನುವಂಥ ನೈವೇದ್ಯವೋ, ಅಲಂಕಾರವೋ, ಅದರ ಪೂಜೆಯೋ, ಅದರ ಅದರ ಕಲ್ಪನೆಯನ್ನು ನಮಗೆ ತಿಳಿಸಿಕೊಳ್ಳುವುದಕ್ಕೋಸ್ಕರವಾಗಿ ಹಲವಾರು ವಿದ್ವಾಂಸರನ್ನು ಮನಗೊಂಡು ದಿನನಿತ್ಯವೂ ಕೂಡ ವಿಶೇಷವಾದಂತಹ ವಿದ್ವಾಂಸರಿಂದ ಪ್ರವಚನಗಳನ್ನು ಅಥವಾ ಸಂದರ್ಶನವನ್ನು ಮಾಡಿಕೊಳ್ಬೇಕು, ಮಾಡಬೇಕು ಎನ್ನುವ ನಿರೀಕ್ಷೆಯನ್ನು ಅಥವಾ ಮಾಡಬೇಕು ಎನ್ನುವ ಆಸೆಯನ್ನು ಹೊಂದು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದೆ. ಹಾಗಾಗಿ ಎಲ್ಲ ವೀಕ್ಷಕರಲ್ಲಿ ಈ ಮೂಲಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ, ದಯಮಾಡಿ ಈ ಕಲ್ಪನಾತೀತ ವಾಹಿನಿಯನ್ನು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡುವುದರೊಂದಿಗೆ, ಅದನ್ನು ಹೆಚ್ಚೆಚ್ಚು ಜನ ವೀಕ್ಷಿಸುವುದರೊಂದಿಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ತಾವೆಲ್ಲರೂ ಕೂಡ ಈ ನವರಾತ್ರಿಯ ಉತ್ಸವದಲ್ಲಿ ಸಹಕಾರವನ್ನು ನೀಡಿ ಎನ್ನುವುದಾಗಿ ವಾಹಿನಿಯ ಪರವಾಗಿ ಎಲ್ಲ ವೀಕ್ಷಕರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಭದ್ರಂ ಶಿವಂ ಮಂಗಲಂ.